ಹರನ ಶಿರದಿಂದ ನೀ ಹರಿದೆ, ಹರನ ಶಿರದಿಂದ ನೀ ಹರಿದೆ, ಧರೆಯನು ಧರಿಸಲು ಆಗಮಿಸಿ ಬಂದೆ. ಹರನ ಶಿರದಿಂದ ನೀ ಹರಿದೆ, ಧರೆಯನು ಧರಿಸಲು ಆಗಮಿಸಿ ಬಂದೆ. ಪರಮ ಪಾವನೆ ಎಂದೆನಿಸಿ ಜಗವನ್ನೆಲ್ಲ ಉದ್ಧರಿಸಿದ ತಾಯೇ. ಪರಮ ಪಾವನೆ ಎಂದೆನಿಸಿ ಜಗವನ್ನೆಲ್ಲ ಉದ್ಧರಿಸಿದ ತಾಯೆ. ನಿರುಪಮ ಚರಿತಳ ನಿನ್ನಯ ಅನುದಿನ, ನಿರುಪಮ ಚರಿತಳ ನಿನ್ನಯ ಅನುದಿನ ನಿರಂತರವು ಸ್ಮರಿಸುವೆವು ಅನುದಿನವು. ಸುರನರ ಸೇವಿತೆ ವರಗಂಗೆ, ಪರಮ ಪಾವನೆ ಕರುಣಾಂತರಂಗೆ, ಸುರನರ ಸೇವಿತೆ ವರಗಂಗೆ ವರಗಂಗೆ ವರಗಂಗೆ.
ಭೂಪನಿಲ್ನ ನಾಮ ಜಪ ಮಾತ್ರದಿಂದ, ಭೂಪನಿನ್ನ ನಾಮ ಜಪ ಮಾತ್ರದಿಂದ, ಭೂಪನಿಲ್ಲ ನಾಮ ಜಪ ಮಾತ್ರದಿಂದ, ಭೂಪನಿಲ್ಲ ನಾಮ ಜಪ ಮಾತ್ರದಿಂದ, ಭೂಪನಿಲ್ಲ ನಾಮ ಜಪ ಮಾತ್ರದಿಂದ ಪಾಪನಾಶ ಮಾಗಿ ಪೊಪುದೀಗ ನೋಡೆ, ಪಾಪನಾಶ ಮಾಗಿ ಪೊಪುದೀಗ ನೋಡೆ. ರಘುರಾಮ ಶ್ರೀ ರಾಮ ರಾಮ ಪಾಹಿ, ರಘುರಾಮ ಶ್ರೀ ರಾಮ ರಾಮ ಪಾಹಿ, ರಘುರಾಮ ಶ್ರೀ ರಘೋತ್ತಮ. ರಾಮ.
ರಾಮ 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 ರಘುವಂಶ ಸೋಮ, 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 ಕಾಮಿತ ವಿವಾಸಮ ಸುಂದರಂಗ, ಕಾಮಿತ ವಿವಾಸಮ ಸುಂದರಂಗ, ರಘುರಾಮ ಶ್ರೀ ರಾಮ ರಾಮ ಪಾಹಿ, ರಘುರಾಮ ಶ್ರೀ ರಾಮ ರಾಮ ಪಾಹಿ, ರಘುರಾಮ ಶ್ರೀ ರಘೋತ್ತಮ ರಾಮ. ದೇವ, ಇದೋ ತಮಗೆ ನಮಸ್ಕರಿಸುವೆನು.
ಅಯ್ಯ ಗುಹರಾಜ, ನಿನಗೆ ಶುಭವಾಗಲಿ. ನೀನು ಮತ್ತು ನಿನ್ನ ಪರಿವಾರದವರು ಕ್ಷೇಮವೇ?
ಪರಮಾತ್ಮ, ನನ್ನ ಪರಿವಾರವೆಲ್ಲವೂ ಕ್ಷೇಮವಾಗಿರುವುದು.
ನಿನ್ನ ಆಗಮನಕ್ಕೆ ಕಾರಣವೇನು?
ದೇವ, ಈ ಪ್ರಾಂತ್ಯಕ್ಕೆಲ್ಲ ಒಡೆಯನಾದ ನನ್ನನ್ನು ಗುಹನೆಂದು ಕರೆಯುವರು. ಇದುವರೆಗೂ ತಮ್ಮ ಆಗಮನದ ನಿರೀಕ್ಷಣೆಯಿಂದ ಇದ್ದ ನಾನು ಇಂದು ತಮ್ಮನ್ನು ಕಂಡು ಧನ್ಯನಾದನು. ದೇವ, ನಿಮಗೆ ವನವಾಸ ಪ್ರಾಪ್ತಿಯಾದುದನ್ನು ಕೇಳಿ ನನಗೆ ಬಹಳ ದುಃಖವಾಯಿತು. ಆದ್ದರಿಂದ ತಾವು ಈ ದಿನ ನನ್ನ ಕುಟೀರದಲ್ಲಿದ್ದು ಮುಂದಕ್ಕೆ ಹೋಗಬೇಕೆಂದು ಬೇಡಿಕೊಳ್ಳುವೆನು.
ಗುಹರಾಜ, ಪಿತೃವಾಕ್ಯ ಪರಿಪಾಲನೆಗಾಗಿ ಮುನಿಯಂತೆ ಜೀವಿಸಲು ವಲ್ಕಲಾದಿಗಳನ್ನು ಧರಿಸಿ ಅರಣ್ಯಕ್ಕೆ ಬಂದಿರುವ ನಾವು ಈ ಪುರಪ್ರವೇಶ ಮಾಡುವಂತಿಲ್ಲ, ಯಾರಿಂದಲೂ ಏನನ್ನು ಪರಿಗ್ರಹಿಸುವಂತೆಯೂ ಇಲ್ಲ. ಆದ್ದರಿಂದ ನಿನ್ನ ಆತಿಥ್ಯಕ್ಕೆ ಬದಲಾಗಿ ನಮ್ಮನ್ನು ಈ ಗಂಗಾ ನದಿಯ ಆಚಿನ ದಡಕ್ಕೆ ದಂಡಿಸಿದರೆ ಅಷ್ಟೇ ಸಾಕು.
ಆಗಬಹುದು ದೇವ, ಆದರೆ ನನ್ನದೊಂದು ಭಿನ್ನಹವಿರುವುದು ದೇವ.
ಏನು ಗುಹರಾಜ?
ದೇವ, ಹಿಂದೆ ತಾವು ಮಿಥಿಲಾ ಪಟ್ಟಣಕ್ಕೆ ಹೋಗುವಾಗೆ ತಮ್ಮ ಪಾದರಜದಿಂದ ಕಲ್ಲು ಹೆಣ್ಣಾಯಿತಂತೆ. ನನ್ನ ದೋಣಿಯಲ್ಲಿಯೂ ಅನೇಕ ಸಣ್ಣ ಪುಟ್ಟ ಕಲ್ಲುಗಳಿರುವವು. ಅವೆಲ್ಲವೂ ಹೆಣ್ಣಾದರೆ ನನ್ನ ಗತಿಯೇನು ದೇವ? ಆದ್ದರಿಂದ ಮೊದಲು ತಮ್ಮ ಪಾದಗಳನ್ನು ತೊಳೆಯಲು ಅಪ್ಪಣೆ ಆಗಬೇಕು ದೇವ.
ಗುಹರಾಜ, ಅರ್ಥವಾಯಿತು. ನಿನ್ನ ಮನದಿಂಗಿತವೇನೆಂಬುದು ನನಗೀಗ ಅರ್ಥವಾಯಿತು. ಈ ನೆಪದಲ್ಲಾದರೂ ನನ್ನ ಪಾದಗಳನ್ನು ಮುಟ್ಟಿ ನಮಸ್ಕರಿಸಬೇಕೆಂದಲ್ಲವೇ ನಿನ್ನ ಮನದಿಂಗಿತ?
ಹೌದು ದೇವ.
ನಿನ್ನ ಅಭಿಷ್ಟವೂ ಈಡೇರಲಿ.
ಎಲ್ಲ ಹಾಕೊಡಿ.
ಇವನೇ ಜಗದಾಭಿರಾಮ, ಇವನೇ ರಘುವಂಶ ಸೋಮ, ಇವನೇ ಇವನೇ ಜಗದಾಭಿರಾಮ, ಇವನೇ ರಘುವಂಶ ಸೋಮ, ಇವನೇ ನಾರಾಯಣ. ಧರ್ಮವನ್ನು ಧರಿಸಿ ಜಗಕ್ಕೆ ಬಂದಿಹ, ಧರ್ಮವನ್ನು ಧರಿಸಿ ಜಗಕ್ಕೆ ಬಂದಿಹ, ಧರ್ಮವನ್ನು ಧರಿಸಿ ಜಗಕ್ಕೆ ಬಂದಿಹ, ಧರ್ಮಾವತಾರನು ಶ್ರೀರಾಮನು, ಧರ್ಮಾವತಾರನು ಶ್ರೀರಾಮನು, ಇವನೇ ಜಗದಾಭಿರಾಮ, ಇವನೇ ರಘುವಂಶ ಸೋಮ, ಇವನೇ ನಾರಾಯಣ. ಸತ್ಯ ಸ್ವರೂಪನು ಸುಚರಿತ್ರನು ಮನು, ಸತ್ಯ ಸ್ವರೂಪನು ಸುಚರಿತ್ರನು ಇವನು, ಸತ್ಯ ಸ್ವರೂಪನು ಸುಚರಿತ್ರನು ಇವನು, ಸತ್ಯ ಸ್ವರೂಪನು ಸುಚರಿತ್ರನು ಇವನು, ನಿತ್ಯ ನಿರಾಮಯ ನಿರ್ಮಲ ರೂಪನು, ನಿತ್ಯ ನಿರಾಮಯ ನಿರ್ಮಲ ರೂಪನು, ಇವನೇ ಜಗದಾಭಿರಾಮ, ಇವನೇ ರಘುವಂಶ ಸೋಮ, ಇವನೇ ನಾರಾಯಣ. ದೇವ, ನಾವೇ ಸಿದ್ಧವಾಗಿರುವುದು.
ಬೇರೆನಾ? ಇಂದಾಮಿಗೆ ಧನ್ಯನಾದೆ, ಇಂದಾಮಿಗೆ ಧನ್ಯನಾದೆ ರಾಮ. ಇಂದಾಮಿಗೆ ಧನ್ಯನಾದೆ, ಇಂದಾಮಿಗೆ ಧನ್ಯನಾದೆ ರಾಮ. ಭವ ಸಮುದ್ರ ದಾಟಿಸುವ ಇವರಂ ನದಿ ದಾಟಿಸುವೆ, ಭವ ಸಮುದ್ರ ದಾಟಿಸುವ ಇವರಂ ನದಿ ದಾಟಿಸುವೆ, ಇಂದಾಮಿಗೆ ಧನ್ಯನಾದೆ, ಇಂದಾಮಿಗೆ ಧನ್ಯನಾದೆ ರಾಮ. ದೇವ ದೇವ ನಿನ್ನಂತವ ಚರಣವನ್ನು ಉಪಾಸಿಸುವೆ, ದೇವ ದೇವ ನಿನ್ನಂತವ ಚರಣವನ್ನು ಉಪಾಸಿಸುವೆ, ಇಂದಾಮಿಗೆ ಧನ್ಯನಾದೆ, ಇಂದಾಮಿಗೆ ಧನ್ಯನಾದೆ ರಾಮ ರಾಮ.
ರಾಘವ ಕಾನನ ಮಧ್ಯದಿ ರಾಮ ರಾಮ ಎಲ್ಲಿರುವೆ ರಾಘವ ಕಾನನ ಮಧ್ಯದಿ, ಎಲ್ಲಿರುವೆ ರಾಘವ ಕಾನನ ಮಧ್ಯದಿ, ಎಲ್ಲಿರುವೆ ರಾಮ ರಾಮ ರಾಮ. ಸಹೋದರ ಅರುಣ, ಅಲೆದಲೆದು ನಾವು ಅಡವಿಯೊಳಿಂದು, ಅಲೆದಲೆದು ನಾವು ಅಡವಿಯೊಳಿಂದು, ಅಲೆದಲೆದು ನಾವಡವಿಯೊಳಿಂದು ಬಳಲುತ್ತಲಿರುವೆವು ದಾರಿಯ ಕಾಣದೆ, ಬಳಲುತ್ತ ಇರುವೆವು ದಾರಿಯ ಕಾಣದೆ, ಬಳಲುತ್ತಲಿರುವೆವು ದಾರಿಯ ಕಾಣದೆ, ಬಳಲುತ್ತಲಿರುವೆವು ದಾರಿಯ ಕಾಣದೆ, ಎಲ್ಲಿರುವೆ ರಾಘವ ಕಾನನ ಮಧ್ಯದಿ. ರಾಮ ರಾಮ. ಸಹೋದರ ಈ ಅರಣ್ಯದಲ್ಲಿ ಎಲ್ಲಿ ಹುಡುಕಿದರೂ ಅಣ್ಣ ಶ್ರೀರಾಮಚಂದ್ರನ ಸುಳಿವೇ ಕಾಣುತ್ತಿಲ್ಲವಲ್ಲ.
ಅಣ್ಣ, ಹೌದಣ್ಣ,
ಅಲ್ಲಿ ನೋಡು ಸಹೋದರ, ನಮ್ಮ ತಂದೆಯವರ ಸ್ನೇಹಿತನಾದ ಗುಹನು ಪರಿವಾರ ಸಮೇತ ವಾಸ ಮಾಡಿಕೊಂಡಿರುವೆನು. ಅವನ ಸಹಾಯದಿಂದ ಗಂಗಾ ನದಿಯನ್ನು ದಾಟಿ ಮುಂದೆ ಹುಡುಕೋಣ. ನಡೆ ಸಹೋದರ.
ಹಾಗೆ ಆಗಲಿ ನಡೆ ಅಣ್ಣ.
ಏ ಏನಾಶ್ಚರ್ಯ! ಕೆಂದೂಳಿಯು ಅಂತರಿಕ್ಷದವರೆಗೂ ವ್ಯಾಪಿಸುತ್ತಿರುವುದು, ಮಹಾ ಕೋಲಾಹಲ ಧ್ವನಿಯು ಕೇಳಿ ಬರುತ್ತಿರುವುದು, ಮೃಗ ಪಕ್ಷಿಗಳು ಬೆದರಿ ದಿಕ್ಕಾಪಾಲಾಗಿ ಓಡುತ್ತಿರುವುದು. ಯಾರಾದರೂ ರಾಜರು ಭೇಟಿಗೆ ಬಂದಿರಬಹುದೇ? ಓಹೋ, ಅದು ನಮ್ಮ ಸೈನ್ಯವೇ? ಸಂದೇಹವಿಲ್ಲ, ಸಂದೇಹವಿಲ್ಲ. ಭರತ ಶತ್ರುಘ್ನರು ಆ ದುಷ್ಟ ಕೈಕೆಯ ಪ್ರೇರೇಪಣೆಯಿಂದ ನಮ್ಮನ್ನು ಕೊಲ್ಲಲು ಬರುವಂತಿದೆ. ಬರಲಿ ಬರಲಿ, ಕಾಡಿಗೆ ಬಂದರೂ ಕಾಡುವ ಪ್ರಸಂಗವೂ ಮಾತ್ರ ತಪ್ಪಲಿಲ್ಲ. ನಾನೀಗಲೇ ಹೊರಟು ಅಣ್ಣನಿಗೆ ಈ ವಿಚಾರವನ್ನು ತಿಳಿಸುವನು. ಅಣ್ಣ, ಅಣ್ಣ, ಹೇಳು ಅಣ್ಣ, ಹೇಳು. ಧನುರ್ಬಾಣಗಳನ್ನು ತೆಗೆದುಕೋ, ಹತ್ತಿಗೆಯವರನ್ನು ಆ ಗುಹೆಯಲ್ಲಿ ಅಡಗಿಕೊಳ್ಳಲು ತಿಳಿಸು.
ಲಕ್ಷ್ಮಣ, ಏನಾಯಿತು? ಅಂತಹ ಪ್ರಸಂಗವೇನಾಯ್ತು ಈಗ?
ಅಣ್ಣ, ಆ ಭರತ ಶತ್ರುಘ್ನರು ಈ ದುಷ್ಟ ಕೈಕೆಯ ಪ್ರೇರೇಪಣೆಯಿಂದ ನಮ್ಮನ್ನು ಕೊಲ್ಲಲು ಬರುವಂತಿದೆ. ಬರಲಿ ಬರಲಿ, ನನಗಪ್ಪಣೆಯನ್ನು ಕೊಡು, ಅವರನ್ನು ಒಂದೇ ಬಾಣದಿಂದ ನಿರ್ಮೂಲನ ಮಾಡಿಬಿಡುವೆನು.
ಶಾಂತನಾಗು ಲಕ್ಷ್ಮಣ. ಛೇ ಛೇ, ಭರತ ಶತ್ರುಘ್ನರು ಅಂತಹ ದ್ರೋಹಿಗಳಲ್ಲವೇ ಅಲ್ಲ.
ಭರತನು ಸದ್ಗುಣ ಭರಿತನು, ಶತ್ರುಘ್ನನು ಭ್ರಾತೃಪ್ರೇಮಿ. ಅವರೀರ್ವರು ನನಗೆ ಪ್ರಾಣಪ್ರಾಯರು. ಅವರೆಂದಿಗೂ ನನಗೆ ಕೇಡ ಕೇಡನ್ನೆಣಿಸತಕ್ಕವರಲ್ಲ. ಅವರು ಬರುತ್ತಿರುವುದು ಯಾವುದೋ ಒಳ್ಳೆಯ ಉದ್ದೇಶದಿಂದಲೇ ಬರುತ್ತಿರುವುದು.
ಅಗಾಧ ಸೈನ್ಯದೊಂದಿಗೆ ಮಹಾ ಕೋಲಾಹಲದಿಂದ ಬರಲು ಮತ್ತಿನ್ಯಾವ ಕಾರಣವಿರುವುದು ಅಣ್ಣ?
ನೀನು ಶಾಂತನಾಗು, ಅವರು ಬರಲಿ, ಅವರನ್ನೇ ವಿಚಾರಿಸಿ ನೋಡೋಣ.
ಆಗಲಿ ಅಣ್ಣ.
ಎಲ್ಲಿರುವೆ ರಾಘವ ಕಾನನ ಮಧ್ಯದಿ. ಅಣ್ಣ ಅಣ್ಣ ನಮಸ್ಕರಿಸುವೆ ಮಾತೆ, ನಮಸ್ಕರಿಸುವೆ
ಭರತ, ನಿನಗೆ ಮಂಗಳವಾಗಲಿ.
ಅಮ್ಮ, ನಮಸ್ಕರಿಸುವೆ.
ಶತ್ರುಘ್ನ, ನಿನಗೂ ಸಹ ಮಂಗಳವಾಗಲಿ.
ಭರತ ಶತ್ರುಘ್ನ,
ಅಣ್ಣ, ನಿಮ್ಮನ್ನು ನೋಡಿ
ನಿಮ್ಮನ್ನು ನೋಡಿ ನನಗೆ ಮಹದಾನಂದವಾಯಿತು.
ಏನು ಆನಂದವಣ್ಣ! ವಜ್ರ ವೈಡೂರ್ಯ ಖಚಿತವಾದ ವಸ್ತ್ರಾಭರಣಗಳಿಂದ ಅಲಂಕೃತನಾಗಿ ಅಯೋಧ್ಯೆಯ ರತ್ನ ಸಿಂಹಾಸನದ ಮೇಲೆ ಕುಳಿತು ರಾರಾಜಿಸಬೇಕಾಗಿದ್ದ ನಿನ್ನನ್ನು ಈ ರೂಪದಲ್ಲಿ ನೋಡುವಂತಾಯ್ತೆ. ಇದನ್ನು ನೋಡುತ್ತಿರುವ ನಮ್ಮ ಕಣ್ಣುಗಳು ಹಿಂಗಿ ಹೋಗಬೇಕೆ?
ಸಹೋದರ, ಪಿತೃವಾಕ್ಯ ಪರಿಪಾಲನೆಗಾಗಿ ಅರಣ್ಯಕ್ಕೆ ಬಂದಿರುವ ನನಗೆ ಈ ಅರಣ್ಯವಾಸವು ಭವನವಾಸಕ್ಕಿಂತಲೂ ಅತಿಶಯವಾಗಿರುವುದು. ಸಹೋದರ, ನೀವು ಮಾವನ ಮನೆಯಿಂದ ಬರುವ, ನಾನು ವನವಾಸಕ್ಕೆ ಬರುವಾಗ ನಿಮ್ಮನ್ನೇ ನೆನೆ ನೆನೆದು ಹಂಬಲಿಸುತ್ತಾ ನಿರುತ್ಸಾಹದಿಂದ ಅರಣ್ಯಕ್ಕೆ ಬಂದುಬಿಟ್ಟನು. ಅರಣ್ಯಕ್ಕೆ ಬಂದಿರುವ ನಾನು ಅರಮನೆಯಲ್ಲಿನ ವಿಚಾರಗಳನ್ನು ತಿಳಿದುಕೊಳ್ಳಲು ಕಾತರನಾಗಿರುವೆ. ಹೇಳು, ಒಬ್ಬೊಬ್ಬರ ವಿಚಾರವನ್ನು ಕೇಳುವೆ.
ಆಗಲಿ ಅಣ್ಣ.
ಸಹೋದರ, ನಮಗೆ ಅಕಾರ ಉಕಾರ ಮಕಾರ ರಕ ಸಕಾರಗಳನ್ನು ರಸಪಾನ ಮಾಡಿಸಿ ಸಪ್ತ ಋಷಿಗಳಲ್ಲೇ ಶ್ರೇಷ್ಠರೆನಿಸಿಕೊಂಡಿರುವ ಗುರು ವಶಿಷ್ಠ ಮಹರ್ಷಿಗಳು ಕ್ಷೇಮದಿಂದಿರುವರೇ?
ಕ್ಷೇಮದಿಂದಿರುವರು ಅಣ್ಣ.
ಮಂತ್ರಿ ಗಣ್ಯರಲ್ಲೇ ಅಗ್ರಗಣ್ಯರೆನಿಸಿ ಕೊಂಡಿರುವ ನಮ್ಮ ಮಂತ್ರಿ ಸುಮಂತ್ರರು ಕ್ಷೇಮದಿಂದಿರುವರೇ?
ಕ್ಷೇಮದಿಂದಿರುವರು ಅಣ್ಣ.
ಸಹೋದರ, ನನ್ನನ್ನು ನವಮಾಸಗಳು ಹೊತ್ತು ಹೆತ್ತು ತುತ್ತಿಟ್ಟು ಮುತ್ತಿಟ್ಟು ಸಾಕಿ ಸಲಹಿದ ನನ್ನಮ್ಮ ಕೌಸಲ್ಯ ಮಾತೆಯವರು ಕ್ಷೇಮದಿಂದಿರುವರೇನಪ್ಪ?
ಅವರೂ ಸಹ ಕ್ಷೇಮದಿಂದಿರುವರು ಅಣ್ಣ.
ಸಹೋದರ, ನಮಗೆ ವನವಾಸವು ಪ್ರಾಪ್ತಿಯಾದಾಗ ನಾವು ಅರಣ್ಯಕ್ಕೆ ಬರುವಾಗ ಕಣ್ಣೆದುರಿಗೆ ಕಣ್ಣೀರನ್ನು ಸುರಿಸುತ್ತಾ ಒಂದೂ ಮಾತನ್ನಾಡದೆ ನಮ್ಮನ್ನು ಅರಣ್ಯವಾಸಕ್ಕೆ ಬೀಳ್ಕೊಟ್ಟ ಸಹೋದರ ಲಕ್ಷ್ಮಣನ ತಾಯಿ ಸುಮಿತ್ರಾದೇವಿಯವರು ಕ್ಷೇಮದಿಂದಿರುವರೇನಪ್ಪ?
ಕ್ಷೇಮದಿಂದಿರುವರು ಅಣ್ಣ.
ಸಹೋದರ, ನನ್ನ ಚಿಕ್ಕಮ್ಮ, ನಿನ್ನ ಹೆತ್ತಮ್ಮ ಕೈಕಾ ಮಾತೆಯವರು ಕ್ಷೇಮದಿಂದಿರುವರೇ?
ಹಾ, ಇರುವಳು.
ಈಗ ಹೇಳು, ದೇವಾಸುರರ ಯುದ್ಧ ಕಾಲದಲ್ಲಿ ದಶ ದಿಕ್ಕುಗಳಲ್ಲಿಯೂ ಧೈರ್ಯದಿಂದ ರಥವನ್ನು ನಡೆಯಿಸಿ ದೇವತೆಗಳಿಗೆ ಜಯವನ್ನು ತಂದಿತ್ತ ನಮ್ಮೆಲ್ಲರ ತಂದೆ ಜನಕರಾಜನು ದಶರಥ ಚಕ್ರವರ್ತಿಯು ಕ್ಷೇಮದಿಂದಿರುವರೇ?
ಇನ್ನೆಲ್ಲಿಯ ಕ್ಷೇಮವಣ್ಣ? ಎಲ್ಲರ ಕ್ಷೇಮಕ್ಕೂ ಅಂತ್ಯವಾಯಿತು.
ಏನಾಯಿತು ಸಹೋದರ? ಜನಕನು ಕ್ಷೇಮದಿಂದಿರುವನು ತಾನೆ?
ಅಣ್ಣ, ದುಷ್ಟ ಕೈಕೆಯ ದೆಸೆಯಿಂದ ನಿನಗುಂಟಾದ ವ್ಯಸನವನ್ನು ಸಹಿಸಲಾರದೆ ನಿನ್ನಲ್ಲೇ ಅತ್ಯಂತ ಪ್ರೀತಿಯನ್ನಿಟ್ಟಿದ್ದ ಜನಕನು ನೀವುಗಳು ಪಟ್ಟಣವನ್ನು ಬಿಟ್ಟು ಹೊರಟ ಕೂಡಲೇ ನಿಮ್ಮಗಳ ವ್ಯಾಮೋಹದಿಂದಲೇ ಕೊರಗಿ ಕೊರಗಿ ಪರಲೋಕವಾಸಿಯಾದನಣ್ಣ.
ಆ ಜನಕ
ಅಣ್ಣ,
ಪರಲೋಕವಾಸಿದ್ಯಾ? ನಮ್ಮ ಅಗಲಿಕೆಯ ನೋವಿನಿಂದಲೇ ಕೊರಗಿ ಕೊರಗಿ ನೀನು ಪರಲೋಕವಾಸಿಯಾದೆಯ. ಅಯ್ಯೋ ಜನಕ, ನಿನ್ನ ಅಂತಿಮ ಕಾಲದಲ್ಲಿ ನಿನ್ನ ಬಳಿ ಇದ್ದು ನಿನ್ನ ಸೇವೆ ಮಾಡುವ ಸೌಭಾಗ್ಯ ನಮಗೆ ದೊರಕಲಿಲ್ಲ. ನಿನ್ನ ಮರಣೋತ್ಕ್ರಮಣ ಕಾಲದಲ್ಲಿ ನಿಮ್ಮ ಸೇವೆ ಮಾಡಿದ ಈ ಭರತ ಶತ್ರುಘ್ನರಲ್ಲವೇ ಸುಕೃತಶಾಲಿಗಳು.
ಅಣ್ಣ, ಅಂತಹ ಮಹಾಪುಣ್ಯವು ನಮಗೆ ದೊರೆತಿದ್ದರೆ ಈ ವ್ಯಸನಕ್ಕೆ ಕಾರಣವಿರುತ್ತಿರಲಿಲ್ಲ.
ಸಹೋದರ, ಏಕೆ
ತಂದೆಯವರ ಅಂತ್ಯಕಾಲದಲ್ಲಿ ನಾವುಗಳೂ ಸಹ ಅವರ ಬಳಿಯಲ್ಲಿರಲಿಲ್ಲವಣ್ಣ.
ಏನು, ನೀವು ಜನಕನ ಬಳಿಯಲ್ಲಿರಲಿಲ್ಲವೇ?
ಹೌದಣ್ಣ, ಇಲ್ಲವಣ್ಣ.
ಅಯ್ಯೋ ಅಯ್ಯೋ ಜನಕ, ಅರವತ್ತು ಸಹಸ್ರ ವರ್ಷಗಳ ಕಾಲ ವಿಚ್ಛಿನ್ನವಾಗಿ ರಾಜ್ಯಭಾರ ಮಾಡಿ ನಾಲ್ಕು ಜನ ಸುಪುತ್ರನನ್ನು ಹೊತ್ತು ನಿನ್ನ ಮರಣೋತ್ಕ್ರಮಣ ಕಾಲದಲ್ಲಿ ನಿನ್ನ ಬಾಯಿಗೆ ತೊಟ್ಟು ಗಂಗೋದಕವನ್ನು ಬಿಡುವವರಿಲ್ಲದೆ ಅನಾಥನಂತೆ ಪರಲೋಕವಾಸಿಯಾದೆಯ, ಅನಾಥನಂತೆ ಪರಲೋಕವಾಸಿಯಾದೆಯ.
ಅಣ್ಣ, ಸೈರಿಸು
ಸಹೋದರ, ಇನ್ನೆಲ್ಲಿಯ ಸೈರಣೆ ಆದದ್ದು ಆಗಿ ಹೋಯಿತು. ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲವಿಲ್ಲ. ಸಹೋದರ, ಜಾಗೃತಿಯಾಗಿ ಅಯೋಧ್ಯೆಗೆ.
ಅಣ್ಣ.